ಅಲ್ಲ, ಫಸ್ಟ್ ಆಫ್ ಆಲ್ ಹೇಳ್ತೀನಿ ನಿಮಗೆ, ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸೇ ಇಲ್ಲ.
ನೀಟಾಗಿ ಹೇಳಿ ಸ್ಪಂದಿಸ್ರಿ.
ಅವ್ರ ಮನೆ ಬಾಗಿಲಿಗೆ ಹೋಗ್ತಕ್ಕಂಥ ಪವರ್ಸೇ ನಿಮಗಿಲ್ಲ.
ಅವರೇ ತಂದು ಕಟ್ಬೇಕು ಈಗ ಬ್ಯಾಂಕಿಗೆ.
ಅವ್ರು ತಂದು ಕಟ್ಟಬೇಕು. ಕಟ್ಟಲ್ಲ ಅಂದರೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಡೋದು ಲೀಗಲ್ ಆಗಿ ನೀವು ಸಿವಿಲ್ ಸೂಟ್ ಹಾಕಬೇಕು. ಅದು ಪ್ರೊಸೀಜರ್ ಇರೋದು. ನೀವು ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಗೈಡ್ಲೈನ್ಸ್, RBI guidelines ಇದೆಯಪ್ಪ? RBI guidelines ಇದೆಯಾ? ನನಗೆ ಗೊತ್ತಿಲ್ಲ. ಗೊತ್ತಿದ್ರೆ ಹೇಳಿ ನಾನು ದಯವಿಟ್ಟು.
ಗೈಡ್ಲೈನ್ಸ್ ನಮಗೆ ಕೊಟ್ಟು ಓದಕ್ಕಾಗೋದು.
ಅದೇ. RBI guidelines ಏನಾದ್ರು ಇದ್ದರೆ ದಯವಿಟ್ಟು ಕೊಡಿ, ನಾನು ನೋಡ್ತೀನಿ. ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸು ಏನಾದರೂ RBI ಗೈಡ್ಲೈನ್ಸಲ್ಲಿ ಇದೆ ಅಂತಂದರೆ ನಾವು ಒಪ್ಕೊತೀವಿ. ಫಸ್ಟ್ ಆಫ್ ಆಲು ಇದೇನು ರೀ, RBI guidelines ಇದೆಯಾ ಮನೆ ಮನೆ ಕಲೆಕ್ಷನ್ ಮಾಡ್ಬೋದು ಅಂತ?
ಆಮೇಲೆ ಅವ್ರು ಕೇಳೋದು ತಡಿ.
ಇಲ್ಲ ತಾನೇ? ಇಲ್ಲ ತಾನೇ? ಫಸ್ಟ್ ಆಫ್ ಆಲ್ ನೀವೇ ಅಕ್ಯೂಸ್ ಆಗ್ತೀರಾ.
ಮನೆ ಮನೆ ಕಲೆಕ್ಷನ್ ಇಲ್ಲ.
ಅಲ್ಲ, ನಾನು ಹೇಳ್ಬಿಟ್ನಲ್ಲ, ನಾನು ಹೇಳ್ದೆ. ಬಟ್ ಆದರೆ ನಮಗೆ ಗೊತ್ತಿಲ್ವಲ್ಲ, ಅವ್ರ ಬಾಯಿಂದನೇ ಬರಲಿ ಅಂತ ಹೇಳ್ತಾ ಇದ್ದೀವಿ.
ಸರ್,
ಹೌದ್ರಿ, ಹೌದಪ್ಪ, ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡಬೇಕಾಗಿದೆ. ಯಾವ ರೀತಿ?
ಹೇಳ್ರಿ, ಒಬ್ರು ನಿಂತ್ಕೊಂಡು ಹೇಳ್ರಿ.
ಆಯ್ತಪ್ಪ, ಗ್ರೂಪಲ್ಲಿ ನಾನು ಕಟ್ಟಿಲ್ಲ, ಗ್ರೂಪಲ್ಲಿ ನಾನು ಕೊಟ್ಟಿಲ್ಲ. ಏನು ಮಾಡಬೇಕು? ಪ್ರೊಸೀಜರ್ಸ್ ಏನಿದೆ? ಜೆಂಟ್ಲ್ಮೆನ್, ನಾನು ಹೇಳೋದು ಅರ್ಥ ಆಗ್ತಿದ್ಯಾ?
ನಿಂತ್ಕೊಂಡು ಒಬ್ರಿಗೆ ಹೇಳ್ರಿ, ಎಲ್ಲರಿಗೂ ಹೋಗುತ್ತೆ.
ಆಯ್ತಪ್ಪ, RBI ಅವರ ಹೇಳ್ತೀನಿ ಕೇಳಿ. ನೀವು ಸೆಂಟ್ರಲೈಸ್ಡ್ ನೀವು ಕಲೆಕ್ಷನ್ ಮಾಡಬೇಕಿದೆ, ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡಬೇಕಿದೆ. ಸೆಂಟ್ರ್ ವೈಸ್ ನಾನು ಕಲೆಕ್ಷನ್ ಮಾಡೋಕ್ಕಾಗಿಲ್ಲ, ಮಾಡಬೇಕು, ನಾನು ಕಟ್ಟಿಲ್ಲ. ಸೆಂಟರ್ ಕಲೆಕ್ಷನ್ ಮಾಡೋದು ಹೆಂಗೆ ಅಂದರೆ, ಆ ಸುತ್ತಮುತ್ತ ಇರ್ತಕ್ಕಂಥವ್ರೆಲ್ಲ ಹೋಗಿ ಅಲ್ಲಿ ಕೊಡ್ತಾರೆ, ಅವರು ನಿಮ್ಗೆ ಕೊಡ್ತಾರೆ, ಹೌದಲ್ವೇನಪ್ಪ? ಆದರೆ ನನಗೆ ಯಾರು ತಂದು ಕೊಟ್ಟಿಲ್ಲ. ಏನು ಮಾಡ್ಬೇಕು ನೀವು?
ಸರ್, ನಾವು ಟೈಮ್ ಕೊಡ್ತಾ ಇದೀವಿ ಸರ್.
ಟೈಮ್ ಕೊಡೋದಲ್ಲ ರೀ, ಕರೆಕ್ಟ್ ಪ್ರೊಸೀಜರ್ಸ್ ಏನಿದೆ?
ಈಗ ಪ್ರೊಸೀಜರ್ ಏನಿದೆ ಅಂತಂದ್ರೆ, ಗ್ರೂಪಲ್ಲಿ ಹಾಕ್ಬಿಟ್ಟು ಕಟ್ಟಬೇಕು ಅಂತ.
ಜೆಂಟ್ಲ್ಮೆನ್, ಪ್ರೊಸೀಜರೇ ನೀವು ಗೊತ್ತಿಲ್ಲದಲೇ ಮಾಡ್ತಿರೋದಕ್ಕೆ ಕೆಲಸ ಇವತ್ತು ಈ ಸಮಾಜದಲ್ಲಿ ಸಮಸ್ಯೆ ಆಗ್ತಿದೆ. ಫಸ್ಟು ಕೆಲಸ ಕಲ್ತ್ಕೊಳ್ಳಿ. ನೀವೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಪ್ರೋಟೋಕಾಲ್ ಏನಿದೆ, ಗೈಡ್ಲೈನ್ಸ್ ಏನಿದೆ, ಫಸ್ಟ್ ತಿಳ್ಕೊಳ್ಳಿ. Without knowing any protocol, without knowing any guidelines, you people are executing the job. This is the faith of your companies. ನಿಮ್ಮ ಫೇತ್ಗೆ, ನಿಮ್ಮ ಹಣೆ ಬರಕ್ಕೆ ನಮ್ಮನ್ನು ಯಾಕೆ ಹೊಣೆ ಮಾಡ್ತಿದ್ದೀರಾ? Why are making we answerable? ಒಂದು ಜೀವದ ಬೆಲೆ ಗೊತ್ತಿದೆ ನಿಮಗೆ? ಒಂದು ಜೀವದ ಬೆಲೆ ನಿಮ್ಗೆ ಗೊತ್ತಿದೆಯಾ? ಫಸ್ಟ್ ಆಫ್ ಆಲ್ ನಿಮ್ಮ ಜಾಬ್ ಪ್ರೊಫೈಲೇ ಗೊತ್ತಿಲ್ಲ ನಿಮಗೆ. You are teaching me. You know your profile first. ಅದಕ್ಕೆ ಅಂತ ಲೀಗಲ್ ಟರ್ಮ್ಸ್ ಇದೆ, ಅದಕ್ಕೆ ಅಂತ ಲೀಗಲ್ ಪ್ರೊಸೀಜರ್ಸ್ ಇದೆ. ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿ ನೀವು. ನೀವು ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡ್ದಲ್ಲೇ ನೀವು ಏಕಾಏಕಿ ಮನೆ ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ಗೆ ಹೋದರೆ, ನಾಳೆ ದಿನ ನನ್ನ ಮನೆ ಬಾಗಿಲಿಗೆ ಯಾರೋ ಒಬ್ರು ಸಾಲಗಾರ ಒಂದು ಅಕ್ಕಪಕ್ಕದವ್ರು ನೋಡಿದ ಸಂದರ್ಭದಲ್ಲಿ ನನ್ನ ಮರ್ಯಾದೆ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಅವನು ಮಾಡುವ ಮಾಡ್ಕೊಂಡ್ರೆ ಉತ್ತರ ಕೊಡೋರು ಯಾರು? ಫಸ್ಟ್ ಆಫ್ ಆಲ್ ನಿಮ್ಮ ಕೆಲಸದ ಬಗ್ಗೆ ನಿಮಗೆ ಅರಿವಿಲ್ಲ, ನಿಮಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ.
ಏ ನಾಗರಾಜ್, ಫಸ್ಟು ಅವರಿಂದ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ.
ಹೌದು ಸರ್,
ಫಸ್ಟು ಅವರಿಂದ ಅವ್ರಿಗೆ ಆಗಿರ್ತಕ್ಕಂಥ ಅಪ್ರೂವಲ್ ಕಾಪೀಸ್ ತಗೊಳ್ಳಿ, ಗೈಡ್ಲೈನ್ಸ್ ತಗೊಳ್ಳಿ, ಅವರ ಸಂಸ್ಥೆಯಲ್ಲಿ ಎಷ್ಟು ಜನ ಕಂಪ್ನೀಸ್, ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ಅದನ್ನ ಡೀಟೇಲ್ಸ್ ತಗೊಳ್ಳಿ.
ಆಯಿತು.
ಮತ್ತು ಅವರ ಯಾರ್ಯಾರಿಗೆ ಲೋನ್ ಡಿಸ್ಬರ್ಸ್ ಮಾಡಿದ್ದಾರೆ, ಯಾವ ಗ್ರೌಂಡ್ಸ್ ಮೇಲೆ ಲೋನ್ ಡಿಸ್ಬರ್ಸ್ ಮಾಡಿದ್ದಾರೆ, ಯಾವ ಡಾಕ್ಯುಮೆಂಟ್ಸ್ ಮೇಲೆ ಲೋನ್ ಡಿಸ್ಬರ್ಸ್ ಮಾಡಿದ್ದಾರೆ, ಆ ಡೀಟೇಲ್ಸ್ ತಗೊಳ್ಳಿ. ನಾವು ಕನ್ಸರ್ನ್ಡ್ ಅವ್ರು ಇದಕ್ಕೆ ಲೆಟ್ರ್ ಹಾಕೋಣ.
ನಾವು ಪೊಲೀಸ್ನವರು ನಿಮ್ಮ ಮನೆ ಮನೆ ಆಫೀಸ್ಗೆ ತಿರುಗಲಿಕ್ಕೆ ಆಗಲ್ಲ. ದಯಮಾಡಿ ನಿಮ್ಮಷ್ಟಕ್ಕೆ ನೀವೇ ಬಂದು ಹೇಳಿದ್ರಲ್ಲ ಈಗ ಸಾಹೇಬರು, ನಿಮ್ಮ ಬಿಲ್ಡಿಂಗ್ ಅಗ್ರಿಮೆಂಟ್ ಇರ್ಬೋದು, ನಿಮ್ಮ ಸ್ಟಾಫ್ ಡೀಟೇಲ್ಸ್ ಇರ್ಬೋದು, ನಿಮ್ಮ RBI licence ಇರ್ಬೋದು, ಎಲ್ಲಾನು ನಮ್ಮ ರೈಟ್ರ್ ಅಂತ ಇರ್ತಾರೆ ಇಲ್ಲ, ಸ್ಟೇಷನ್ ರೈಟ್ರ್ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ. ಪ್ರತಿಯೊಂದು ಪ್ರೊಫೈಲು ಒಂದು ಫೈಲ್ ಮಾಡ್ಕೊಬಂದು ತಂದು ಇಲ್ಲಿ ಸಬ್ಮಿಟ್ ಮಾಡಿ ಕೊಟ್ಟೋಗ್ಬೇಕು.
ನೋಡಿ, ನಿಮಗೆ ನಾಳೆ, ಇವತ್ತು ಯಾವ ವಾರ? ಭಾನುವಾರ ಆಗಲ್ಲ, ಸೋಮವಾರ ಮಂಗಳವಾರದೊಳಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡ್ತಕ್ಕಂಥ ಒಂದು
ಕಾಲಾವಕಾಶ.
ಕಾಲಾವಕಾಶ ಅಟ್ಲೀಸ್ಟ್.
ಸಂಘಗಳು, ಧರ್ಮಸ್ಥಳ ಸಂಘಗಳು ಅವರಿಗೆ ಕಟ್ಟೋಕ್ಕೆ ಕೂಲಿ ಮಾಡೋಕ್ಕೂ ತಿನ್ನೋಕ್ಕೂ ಇಲ್ಲ, ಲಕ್ಷಗಟ್ಟಲೆ ಸಾಲ ಕೊಡ್ತೀರಿ ಗ್ರೂಪ್ ಸಾಲ ಅಂತ. ಅಲ್ಲಿ ಎಲ್ಲ ಸೇರಿ ಒಟ್ಟಿಗೆ ಅವ್ರು ಹಾಕೋಬೇಕು. ಅವ್ರನ್ನ ನೋಡಿ ಮಾಡಿ ಯಾರಿಗೆ ಎಷ್ಟು ಕೊಡಬೇಕು, 5,000 ಕೊಡ್ಬೇಕಾ, 10,000 ಕೊಡ್ಬೇಕಾ, 50,000 ಕೊಡ್ಬೇಕಾ ಅನ್ನೋದನ್ನು ಅಲ್ಲಿ ಡಿಸೈಡ್ ಮಾಡಬೇಕು. ನೀವು ಸುಮ್ಮನೆ ಗ್ರೂಪ್ ಸಾಲ ಅಂತ ಕೊಟ್ಬಿಟ್ಟು ಒಬ್ರು ಕಟ್ಟಲಿಲ್ಲ ಅಂದ್ರೆ ಇನ್ನು 9 ಜನ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದು ಸರ್. ಇದು ಯಾವ ರೀತಿ ನ್ಯಾಯ?
ನೋಡಪ್ಪ, ನೀವು ನಿಮ್ಮದೇ ಆದಂಥ ಒಂದು ಚೌಕಟ್ಟಿನಲ್ಲಿ ನಿಮ್ಮದೇ ಆದಂಥ ಒಂದು ಸಂಘ ಸಂಸ್ಥೆಗಳು ಮಾಡ್ಕೊಂಡಿದ್ದೀರಾ. ಈ ಸ್ತ್ರೀ ಶಕ್ತಿ ಅಂತೆ ಅದು ಇದು ಅಂತ ಏನೋ ಮಾಡ್ಕೊಂಡಿದ್ದೀರಾ, ಅದು ನಮಗೆ ಗೊತ್ತಿಲ್ಲ. ಬಟ್ ಆದರೆ ಸಮಸ್ಯೆಗಳಾದರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರ. ಗೊತ್ತಾಯ್ತಾ?
ನೀವು ಸಹ ಕೂಲಿಗಾಗಿ ಜೀವನಕ್ಕಾಗಿ ಬಂದಿದ್ದೀರಾ, ತೊಂದರೆ ಅನುಭವಿಸ್ಕೋಬೇಡಿ.
ಇಷ್ಟು ಹೇಳ್ತಾ ಇದ್ದೀವಿ. ನೀವು ಮಾಡ್ತಕ್ಕಂಥ ತಪ್ಪುಗಳನ್ನ ನಮ್ಮ ಮೇಲೆ ನಮಗೆ ಸಮಸ್ಯೆ ಆಗ್ತಿದೆ. ಅಟ್ಲೀಸ್ಟ್ ನಮ್ಮ ಮೇಲೆ ದಯೆ ತೋರಿಸಿ ನೀವು ಇಷ್ಟು ಒಂದೂವರೆ ವರ್ಷ ಆಗಿದೆ ನಾನು ಬಂದು ಇವತ್ತವರೆಗೂ ಕೊಟ್ಟಿಲ್ಲ. ನಾನು ರಿಪೀಟೆಡ್ ಆಗಿ ನಮ್ಮ ಪೊಲೀಸವ್ರಿಗೆ ಹೇಳಿದ್ದೀನಿ, ನಮ್ಮವ್ರಿಗೂ ಹೇಳಿದ್ದೀನಿ, ನಿಮಗೂ ಇವತ್ತು ಓಪನ್ ಆಗಿ ಹೇಳ್ತಿದ್ದೀನಿ. ನಮ್ಮವ್ರು ಕಲೆಕ್ಟ್ ಮಾಡ್ತಕ್ಕಂಥ ಒಂದು ಧೈರ್ಯ ಮಾಡಿಲ್ಲ, ನೀವು ಕೊಡ್ತಕ್ಕಂಥ ಒಂದು ಸಹ ಇದು ತೋರಿಸಿಲ್ಲ.
ಮತ್ತೆ ನಿಮ್ಮ ಸಿಬ್ಬಂದಿಗಳು ಎಲ್ಲ ಮಿಸ್ಚೀಫ್ ಮಾಡಿದಾಗ ಅಷ್ಟು ಹಣ ತಗೊಂಡೋದ ಇಷ್ಟು ಹಣ ತಗೊಂಡಾಗ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬರ್ತೀರಾ, ಅವಾಗ ಯಾರ್ದು ಹೊಣೆ? ನಮ್ದಾ ನಿಮ್ದಾ ಹೇಳಿ? ಈಗ ಅವ್ನು ಯಾರೋ ಗೊತ್ತು ಗುರಿ ಇಲ್ದನ ಯಾವನೋ ಚಟ ಇರೋದನ್ನ ಇನ್ನೊಂದು ಗೇಮ್ ಆಡೋಣ ಇನ್ನೊಬ್ಬನ್ನ ಇಟ್ಕೊಂಡಿರ್ತೀರ ಕೆಲಸಕ್ಕೆ, ಅವನು ದುಡ್ಡು ಹೊಟ್ಕೊಂಡು ಹೋದ್ರೆ ಜವಾಬ್ದಾರಿ ಯಾರು?
ಉದಾಹರಣೆ ಯಾಕಪ್ಪ, ಮೊನ್ನೆ ಆಗಲಿಲ್ವಾ?
ಅದು ಮೊನ್ನೆ ಯಾವುದೋ 8 lakhs ಬಂದಿತ್ತು, ಬಂದು FIR ಹಾಕ್ರಿ ಅಂತ ತಲೆ ಮೇಲೆ ಕುತ್ಕೊಂತೀರಾ.
ಹಾಂ,
ನಿಮ್ದಾ ತಪ್ಪು ನಮ್ದಾ?
ಅಲ್ಲ, FIR ಹಾಕ್ಲಿ ಅಂತ ಹೇಳಿ ಯಾವ ರೀತಿ ಕೊಟ್ಟರೆ ರೀಸನ್ ಏನು? ಅದು ಓಪನ್ ಆಗಿ ಹೇಳ್ಬಾರ್ದಷ್ಟೇ. ಕೊಟ್ಟರೆ ರೀಸನ್ ಏನು? ಯಾಕೆ ಪೊಲೀಸವ್ರನ್ನ ಮಿಸ್ಲೀಡ್ ಮಾಡ್ತೀರಾ? ಅವನಿಗಿರ್ತಕ್ಕಂಥ ಕೆಟ್ಟ ಚಟಗಳಿಗೆ, ಅವನಿಗಿರ್ತಕ್ಕಂಥ ಇದಕ್ಕೆ ಯಾರೋ ಬಂದು ಕಿತ್ಕೊಂಡು ಹೋದರು, ಹೊಡೆದ್ರು ನನಗೆ.
ಹಾಂ ಹಾಂ
ಹೊಡೆದೆ ಅಂತ ಅವನು ಫೇಕು, ಯಾರೋ ಚಟ ಏನಿಲ್ಲ. ಆನ್ಲೈನ್ ಗೇಮಿಂಗ್ ಹೋಗಿ ಒಂದು 8 ಲಕ್ಷ ದುಡ್ಡು ಕಳೆದಿದ್ದ. ಅವ್ನು ಬಂದು ಯಾರೋ ಹಿಡ್ಕೊಂಡು ಹೊಡೆದ ಸರ್, ನನಗೆ ದುಡ್ಡು ಕಿತ್ಕೊಳ್ಳೋ ಅಂತ ಬಂದಿದ್ದ ಕಂಪ್ಲೇಂಟ್ ತಗೊಂಡು. ನಾವು ಅವ್ನು ಎನ್ಕ್ವೈರಿ ಮಾಡಿದಾಗ ಅವ್ನು ಬಾಯ್ ಬಿಡಲಿಲ್ಲ. ಆಮೇಲೆ ನಮ್ಮ ಸ್ಟೈಲಾಗಿ ಎನ್ಕ್ವೈರಿ ಮಾಡಿದಾಗ ಬಾಯ್ ಬಿಟ್ಟು. ಸರ್, ಇದಕ್ಕೆ ಯಾರು ಹೊಣೆಗಾರರು?
ಗ್ರಾಮೀಣ ಕೂಟದವ್ರು ಬಂದಿದ್ದೀರಾ?
ಓಂಕಾರ ಫೈನಾನ್ಸ್.
ಹಾಂ ಏನಪ್ಪ,
ಗುರುಮೂರ್ತಿ ಅವರು,
ಏನು ನಿಮ್ಮದು ವಸೂಲಿ ಮಾಡ್ತಕ್ಕಂಥ ರೀತಿ ನೀತಿನೇ ಗೊತ್ತಿಲ್ವಲ್ಲ ನಮಗೆ. ನಿಮಗೆ ವಸೂಲಿ ಮಾಡ್ತಕ್ಕಂಥ ಸಾಲ ವಸೂಲಿ ಮಾಡ್ತಕ್ಕಂಥ ರೀತಿ ನೀತಿ ಇದೆ, ಅದಕ್ಕೆ ಆದಂಥ ಪ್ರೋಟೋಕಾಲ್ಸ್ ಇದ್ದಾವೆ. ನೀವು ಪ್ರೋಟೋಕಾಲ್ಸ್ ಫಾಲೋ ಮಾಡ್ತಿದ್ದೀರಾ? ನಿಮ್ಮ RBI guidelines ಏನು ಹೇಳುತ್ತೆ? ಪ್ರೋಟೋಕಾಲ್ ಯಾವ ರೀತಿ ನೀವು ಇದು ಮಾಡಬೇಕು ಅನ್ನೋದು RBI guidelines ಇಲ್ವಾ ನಿಮಗೆ? ರಾತ್ರಿ 8:30 9 ಗಂಟೆವರೆಗೂ ಒಬ್ಬ ಮನೆ ಮುಂದೆ ಹೆಂಗೆ ಕೂತ್ಕೊಂತೀರಾ ನೀವು? ನೀವು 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 ಯಾವುದೇ ರೀತಿ ಪ್ರಾಪರ್ಟಿ ಮಾರ್ಟಿಗೇಜ್ ಮಾಡ್ಕೊಂಡಿಲ್ಲ, ಯಾವುದೇ ರೀತಿ ನೀವು ಅಶ್ಯೂರೆನ್ಸ್ ಯಾವುದೇ ರೀತಿ ತಗೊಂಡಿಲ್ಲ ಅಂತಂದಾಗ ಇದೇ ರೀತಿ ಆಗೋದು. ನೋಡಿ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ, ನಾವು ಹೇಳ್ತಕ್ಕಂಥದ್ದು ಏನೂ ಇಲ್ಲ. ನಿಮಗೆಲ್ಲ ಗೊತ್ತಿದೆ ಗೌರ್ಮೆಂಟ್ ಯಾವ ರೀತಿ ಸ್ಟ್ರಿಕ್ಟ್ ಆಗಿದೆ ಅಂತ ಗೊತ್ತಿದೆ, ಗೌರ್ಮೆಂಟ್ ಯಾವ ರೀತಿ ಕಂಡೀಷನ್ಸು ಮತ್ತು ಯಾವ ರೀತಿ ಡಿಸಿಷನ್ಸ್ ತಗೊತಿದೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ನಮಗೆ ಆದಂಥ ರಿಸ್ಟ್ರಿಕ್ಷನ್ಸ್ಗಳಿದ್ದಾವೆ. ಏನಾದರೂ ಇನ್ಮೇಲೆ ಒಂದು ಕಂಪ್ಲೇಂಟು ಮೈಕ್ರೋ ಫೈನಾನ್ಸು ಮತ್ತು ಸ್ಮಾಲ್ ಫೈನಾನ್ಸ್ ಆಗಿದ್ದೇ ಆಯಿತು ಅಂದರೆ ನಾನು ಇಮಿಡಿಯೇಟಾಗಿ ಹೇಳ್ತೀನಿ, ಅದರಂಥ ಕಾನೂನು ಚೌಕಟ್ಟಲ್ಲಿ ಏನಿದೆಯೋ ಆ್ಯಕ್ಷನ್ ನಾನು ಖಂಡಿತ ತಗೊತಿದ್ದೀವಿ. ನೀವು ನೆಗ್ಲೆಕ್ಟ್ ಮಾಡಿದ್ದೇ ಆಯಿತು ಅಂದರೆ ಅದಕ್ಕೆ ಪರಿಣಾಮ ಮತ್ತು ಅದರದ ಒಂದು ಸಾಧಕ ಬಾಧಕಗಳು ನೀವೇ ಅನುಭವಿಸ್ಬೇಕಾಗತ್ತೆ. ಗೊತ್ತಾಯ್ತಾ? ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ಸ್ ಇದೆ. ನಾವು ಇವತ್ತವರೆಗೂ ಯಾವುದು ಕರೆದಿಲ್ಲ. ಇವಾಗ ಸಮಸ್ಯೆ ಶುರುವಾಗಿದೆ. ಸಮಸ್ಯೆ ಶುರು ಮಾಡ್ಕೊಂಡ್ರೆ ನೀವುಗಳು, ನಾವು ನಮ್ಮಿಂದ ಸಮಸ್ಯೆ ಶುರುವಾಗಿಲ್ಲ. ಈ ಹಿಂದಿಂದಲೂ ನೀವು ಅದಕ್ಕೆ ಆದಂಥ ರೀತಿ ತರೀಕಾಗಳಿದ್ದಾವೆ, ರೀತಿ ನೀತಿ ಇದೆ. ನೀವು ರೀತಿ ಅದೇ ಅದರಾದಂಥ ರೀತಿ ನೀತಿ ನೀವು ವಸೂಲಿ ಮಾಡಿದಿದ್ರೆ ಈ ಸಮಸ್ಯೆಗಳು ಬರ್ತಿರಲಿಲ್ಲ. ನೀವು ಕೊಟ್ಟಿರ್ತಕ್ಕಂಥ ಹರಾಸ್ಮೆಂಟು, ನೀವು ಮಾಡ್ತಕ್ಕಂಥ ಹರಾಸ್ಮೆಂಟಿಂದನೇ ಆಗಬಾರ್ದವೆಲ್ಲ ಆಗ್ತಿದ್ದಾವೆ. ಯಾವಾಗ ಆಗಬಾರ್ದು ಆಗ್ತಾವೋ ಇದಕ್ಕೆಲ್ಲ ನೀವು ದಾರಿ ಮಾಡಿಕೊಟ್ಟಂಗಾಗುತ್ತೆ. ನೀವು ಸಮಸ್ಯೆ ಮಾಡ್ತಾಯಿದ್ದೀರ. ಗೊತ್ತಾಯ್ತಾ?
RBI rules
ಗ್ರಾಮ
Ram Shakti.
ಗ್ರಾಮ ಶಕ್ತಿ
ಗ್ರಾಮ ಶಕ್ತಿನ ಇದು ಇಲ್ಲ, ಇದಿಲ್ವಲ್ಲ
ಹಾಂ, ಗ್ರಾಮ ಶಕ್ತಿನೇ ಸರ್ ಅದು.
ಹಂಗೆ ಸರ್.
ಗ್ರಾಮ ಶಕ್ತಿನ ಅದು.
ಫುಲ್ ಟ್ರಾಮ್ ಅಂತ.
ಹಾಂ,
ಯಾರಿದ್ದಾರೆ ಇದರಲ್ಲಿ? ಮತ್ತು ಓಂಕಾರ.
ಆಮೇಲೆ ಒಂದು ಹೇಳ್ತೀನಿ ನಿಮಗೆ, ವಾಟ್ಸಪ್ ಮಾಡೋಕ್ಕೆ, ವಾಟ್ಸಪ್ ಮೆಸೇಜ್ ಮಾಡೋಕ್ಕೆ, ವಾಟ್ಸಪ್ ಇದು ಮಾಡೋಕ್ಕೆಲ್ಲ ಯಾರಪ್ಪ ಪವರ್ಸ್ ಕೊಟ್ಟಿರೋದು ನಿಮಗೆ? On what basis, on what grounds ನೀವು ವಾಟ್ಸಪ್ಪಲ್ಲಿ ನೀವು ಕಮ್ಯುನಿಕೇಷನ್ ಮಾಡ್ತೀರಾ?
ರಂಗಸ್ವಾಮಿ ಅವರು, ಗ್ರಾಮ ಶಕ್ತಿ ಅವರು ಇದ್ದೀರಾ? ಬಂದಿದ್ದೀರಾ ಇಲ್ವಾ?
ಅಲ್ಲ, ಪರವಾಗಿ ಯಾರು ಇದ್ದೀರಾ?
ಪ್ರಾಬ್ಲಮ್ ಇರೋರು ಯಾರು ಬಂದಿಲ್ಲ.
ನಿಸಾರ್ ಅಹಮದ್ ಅನ್ನೋರು ಇದ್ದಾರೆ.
ನಿಮಗಿಲ್ಲಿ ಯಾವುದೇ ರೀತಿ ಪ್ರಾವಿಷನ್ಸ್ ಇಲ್ಲ. ಪ್ರಾವಿಷನ್ಸ್ ಇಲ್ಲದ್ರೂ ಕೂಡ ನೀವು ವಾಟ್ಸಪ್ ಮೆಸೇಜಸ್ಸು, ವಾಟ್ಸಪ್ ಕಾಲಲ್ಲಿ ಹೆಂಗೆ ಮಾಡ್ತೀರಪ್ಪ? ನೀವು ಫಸ್ಟ್ ಆಫ್ ಆಲ್ ನಮಗೆ ಗೈಡ್ಲೈನ್ಸ್ ಕೊಡಿ. ನಿಮ್ಮ ಕಂಡೀಷನ್ಸ್ಗೆ, ನಿಮ್ಮ MOU ಏನಿದೆ, ನಿಮಗೆ RBI guidelines ಏನಿದೆ ಅದು ನಮ್ಗೆ ಕಾಪಿ ಕೊಡಿ. ನಿಮಗೆ ಯಾರು ಎಂಪ್ಲಾಯ್ಸ್ ಇದ್ದೀರಾ, ಏನು ಯಾವಾಗ ನಿಮ್ಮದು ಅಪ್ರೂವಲ್ ಆಗಿದೆ, ನಿಮ್ಮದು ಇದು ಏನು ನಿಮ್ಮ ಸಂಸ್ಥೆ ಓಪನ್ ಮಾಡಲಿಕ್ಕೆ ನೀವು ತಗೊಂಡಿರ್ತಕ್ಕಂಥ ಅಪ್ರೂವಲ್ಲು ಫಸ್ಟ್ ಆಫ್ ಆಲ್ ನಮ್ಗೆ ಅದು ಬಂದಿಲ್ಲ. ನಮಗೆ ಯಾರು ಯಾವುದೇ ರೀತಿ ಅಪ್ರೂವಲ್ ಇರೋ ಕಾಪಿನ ನೀವು ನಮ್ಗೆ ಕೊಟ್ಟೇ ಇಲ್ಲ. ನಿಮ್ಮದು ಅಪ್ರೂವ್ಡ್ ಸಂಸ್ಥೆ ಅನ್ನೋದು ನಮಗೂ ಅದೇ ಗೊತ್ತಿಲ್ಲ. ಫಸ್ಟು ನಾವು ರಿಲೆಕ್ಟ್ ಆನ್ ಫುಲ್ ಬಂದು ರಿಪೋರ್ಟ್ ಮಾಡಿದೆ ಯಾವುದು?
ಯಾವ್ಯಾವ ಫೈನಾನ್ಸ್ ನೋಟ್ ಕೇಳು.
ನೀವು ಬಂದಮೇಲೆ ಮುತ್ತೂಟ್ ಫೈನಾನ್ಸ್ ಒಂದಾಗೈತೆ, ಹಿಂದೆ ಮೈತ್ರಿದು ಒಂದಾಗೈತೆ,
ಹಾಂ ಹಾಂ, ಮಂಜು ಒಂದು ಮಾಡಿದಲ್ಲ ಮೊನ್ನೆ
ಮೊನ್ನೆ 8 ಲಕ್ಷದ ಒಂದು ಬಂದಿತ್ತು.
ಸ್ಪಂದನದ್ದು ಒಂದಾಗೈತೆ, ಭಾರತ್ದು ಒಂದಾಗೈತೆ,
8 ಲಕ್ಷ.
ಭಾರತ್. ಹಾಂ,
ಇನ್ನು ಹಂಗೆ ಇದೆ ಸರ್.
ಇನ್ನು ಅದನ್ನ ಇವೇ ಐತೆ, ಭಾರತ್ ಅದನ್ನ ಇವೇ ಐತೆ.
ಏನು ನೋಟಿಸ್ ತಗೊಳೋದು ಇದುವರೆಗೂ ಒಂದು ದಾಖಲೆನೂ ಕೊಟ್ಟಿಲ್ಲ, ಏನು ಬಂದೇ ಇಲ್ಲ.
ಸಂತೆಪೇಟೆ ಸ್ಪಂದನ ಸ್ಯಾಟಿನ್ ಯಾರಿದ್ದೀರಾ?
ನಾವು
ಕಂಪ್ಲೇಂಟ್ ಇದೆ. ಎಲ್ಲಿ ಯಾರಿಗೆ ಅನ್ವಯಿಸುತ್ತೋ ಅವ್ರು ತಗೋಬೋದು, ಯಾರಿಗೆ ಅನ್ವಯಿಸುತ್ತೋ ಅದು ಬಿಡ್ಬೋದು. ಬಟ್ ಅದು ನನ್ನ ಕರ್ತವ್ಯ ಏನಿದೆ, ಎಲ್ಲರನ್ನೂ ಕರ್ಸ್ಬೇಕಾದಂಥ ಕರ್ತವ್ಯ ಇದೆ, ಕರ್ಸಿದ್ದೀನಿ. ಎಲ್ಲರೂ ಹೇಳ್ಬೇಕಾದಂಥ ಕರ್ತವ್ಯ ನನಗಿದೆ, ನಾನು ಹೇಳಿದ್ದೀನಿ. ಒಂದು ಪಕ್ಷ ನಿಮ್ಮ ಬ್ಯಾಡ್ ಲಕ್ಕು, ನಿಮ್ಮ ಇದು ಏನಾದ್ರು ಸಮಸ್ಯೆ ಆಗಿದ್ದೇ ಆಯ್ತಂದರೆ ನೀವು ಅದಕ್ಕೆ ನೇರ ಹೊಣೆಯಾಗಿರ್ತೀರ. ನಮಗೆ ಬಂದಿರತಕ್ಕಂಥ ಗೈಡ್ಲೈನ್ಸು ನಾನು ಇಲ್ಲಿ ಏನು ಹೇಳಲಿಕ್ಕೆ ಹೋಗಲ್ಲ, ಹೇಳಲಿಕ್ಕೂ ಆಗಲ್ಲ.
ಆಯ್ತು ಆಯ್ತು.
ನಮಗೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ನಮ್ಮ ಇನ್ಸ್ಟ್ರಕ್ಷನ್ಸ್ ಏನಿದೆಯೋ ನಾವು ಆ ಥರ ಮಾಡ್ತೀವಿ. ಆವಾಗ ಅದಕ್ಕೆ ನೀವೇ ಜವಾಬ್ದಾರಾಗಿರ್ತೀರ, ಆಮೇಲೆ ನೀವೇ ಅದಕ್ಕೆ
ಕೊಡ್ತೀರಾ
ಹ್ಞೂ
ಸಂಪೂರ್ಣ ಹೊಣೆಗಾರರಾಗಿರ್ತೀರ. ಇಷ್ಟ ಆಫ್ ಪ್ರಿಪೇರ್ಡ್ ಇನ್ಸ್ಟ್ರಕ್ಷನ್ಸ್ ನಮಗೆ ಅಲ್ಲೇ ಕಂಪ್ಲೇಂಟ್ ಬಂದಿದೆ. ಈ ಥರ ಕಂಪ್ಲೇಂಟು ನಾನು ಬಂದು ಒಂದೂವರೆ ವರ್ಷದಲ್ಲಿ ಸುಮಾರು ಬಂದಿದೆ. ಸ್ಮಾಲ್ ಫಿನಾನ್ಸು, ಮೈಕ್ರೋ ಫಿನಾನ್ಸ್ ಅವ್ರದ್ದು ಏನಿದೆ ಸಮಸ್ಯೆಗಳು ಭಾಳ ಜಾಸ್ತಿ ಇದೆ. ಬಟ್ ಆದರೂ ನಮಗೆ ಈ ಥರ ಗೈಡ್ಲೈನ್ಸ್ ಇರಲಿಲ್ಲ, ನಾವು ಸ್ವಲ್ಪ ಕರ್ಸಿ ಮಾಡ್ತಿದ್ದೋ. ಬಟ್ ನೀವು ಹೇಳಿದೆ ಸರಿ ಅಂತ ಹೇಳ್ಬಿಟ್ಟು ನೀವು ಕೊಟ್ಟಿದ್ದ ಕಂಪ್ಲೇಂಟೆಲ್ಲ FIR ಆಗ್ತಿದ್ದು. FIR ಮಾಡಿ ಕಂಪ್ಲೇಂಟ್ನ misusing the powers of public, ಇದು ಪಬ್ಲಿಕ್ ಸರ್ವೆಂಟ್ ಏನು ಬರುತ್ತಲ್ಲ, ಆ ಸೆಕ್ಷನ್ ಹಾಕ್ಬಿಟ್ಟು ಕಂಪ್ಲೇಂಟ್ ಮೇಲೆ ಹಾಕಿ ಕಳಿಸಿ.
ಅದೇ 81.
ನಾವೊಂದು ಎರಡು ಮಾಡಿದಾಗ ಆಟೋಮೆಟಿಕ್ಕಾಗಿ ಅವ್ರಿಗೆಲ್ಲ ಎಲ್ಲರೂ ಅಲರ್ಟ್ ಆಗ್ತಾರೆ, ಇಲ್ಲಪ್ಪ ಪೊಲೀಸ್ ಇಲಾಖೆಯವ್ರು ಸ್ವಲ್ಪ ಇದಾಗಿದ್ದಾರೆ ಅಂತ ಹೇಳ್ಬಿಟ್ಟು. ಇವರೇ ಮಾಡ್ತಾರೆ ಗೊತ್ತಾ, FIR ಆಗಿದ ತಕ್ಷಣ ಇನ್ಶೂರೆನ್ಸ್ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಎಲ್ಲ ಸಮಸ್ಯೆಗಳು ಮಾಡ್ತಾರೆ. ಹೌದಲ್ಲೇನಪ್ಪ?
ನಾನು ಬಂದು ರೀಸೆಂಟ್ 3 ಮಂತ್ ಆಯಿತು.
ಅಲ್ಲ, ನೀವು ಕೇಳ್ರಿ, ನಾನು ನಿಮ್ಮ ಬ್ರಾಂಚ್ಗೆ ಬಂದು ನಿಮಗೆ ಖುದ್ದ ಭೇಟಿ ಮಾಡಿದ್ದೀನಿ.
ಬಿಫೋರ್ ನಾನು ಬರೋಕ್ಕಿಂತ ಬಿಫೋರ್ BM ಇದ್ರು ಮನ್ಸೂರ್ ಅಂತ, ಅವ್ರು ಮಾಡಿದ್ರು.
ಹಾಂ, ಮನ್ಸೂರು ಇದ್ದಿದ್ದವರು.
ನೋಡಿಯಪ್ಪ, ಒಂದು ಮಾತು ಹೇಳಿ, ಕಂಪ್ಲೇಂಟ್ ಕೊಟ್ಟರವರು ಚೀಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲು ಒಬ್ಬನ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ, ಕಂಪ್ಲೇಂಟ್ ಕೊಟ್ಟರೆ ಮನುಷ್ಯನೇ ದುಡ್ಡು ಹೊತ್ಕೊಂಡು ಹೋಗಿದ್ದಾರೆ ನಿಮ್ಮದು. ಅಂದರೆ ನೀವು ನಿಮ್ಮಲ್ಲೇ ವ್ಯವಸ್ಥೆ ಸರಿ ಇಲ್ಲ ಅಂತಂದಾಗ ಈ ಕಂಪ್ಲೇಂಟ್ ಕೊಟ್ಟರವನು ಹುಡುಕ್ಬೇಕು ನಾವು.
ಈಗ ನಿಮ್ಮಲ್ಲಿ ಅಪಾಯಿಂಟ್ ಮಾಡ್ಕೊಳ್ಳುವಾಗ ನೀವು ಯಾಕೆ ವೆರಿಫಿಕೇಶನ್, ಪೊಲೀಸ್ ವೆರಿಫಿಕೇಶನ್ ಕೇಳಲ್ಲ? ನೀವು BP collection ಯಾಕೆ ಕೇಳಲ್ಲ?
ಆಮೇಲೆ ಒಬ್ಬರು ಎಂಪ್ಲಾಯ್ಮೆಂಟ್ ಆಗ್ಬೇಕಾದ್ರೆ NOC ತಗೊಳ್ಳಲ್ಲ,
ಬೇಕಾದಾಗ ನೀವು ಸೇಫ್ ಕೇಳ್ತೀರಾ, ಹಿಂಗೆಲ್ಲ ಪ್ರಾಬ್ಲಮ್ ಆದಾಗ ನಮ್ಮ ಹತ್ರ ಬರ್ತೀರಾ?
ಪೊಲೀಸ್ ವೆರಿಫಿಕೇಷನ್ ಯಾರು ಒಬ್ಬರು ಮಾಡಿದ್ರೇನೆ, PVC ಮಾಡಿಸಿದ್ರೇನಪ್ಪ ಒಬ್ಬರಾದರೂ?
ಯಾರು ಮಾಡ್ಸಿರ ಸರ್ ಫೈನಾನ್ಸ್?
ಯಾರು ಮಾಡಿಸಿದ್ರಪ್ಪ? PVC ಮಾಡಿಸ್ತಾನೆ ಹೋಗ್ಬಿಟ್ಟಿದ್ದಾನೆ.
ಇಲ್ಲ, ಅವ್ನು ಮಾಡ್ಸಿಲ್ಲ ಬಿಡ್ರಿ. ಇದು ಅವನ್ದಿದೆಯಾ?
ಹೌದಲ್ಲ,
ನಿಮ್ದು ಹೇಳ್ತಾ ಎಲ್ಲ ನೀವು ತಗೊಳೋದೆಲ್ಲ ಹೇಳ್ತಾ ಇರೋದು.
ಅದೇ ಇವೆಲ್ಲ ಸಮಸ್ಯೆ ಆದಮೇಲೆ ಪೊಲೀಸ್ ವೆರಿಫಿಕೇಷನ್ ಮಾಡಿಸಿದಿರಪ್ಪ.
ಕೂತ್ಕೊ ಬನ್ನಿ.
ಸಮಸ್ಯೆ ಆಗಿದ್ದ ಮುಂಚಿತವಾಗಿ ಯಾವುದೂ ಮಾಡಿಸಿಲ್ಲ ನೀವು.
Back 3-4 years back.
ಸಮಸ್ಯೆ ಆಗಿದ್ದ ಮುಂಚೆ ಯಾವುದೂ ಮಾಡಿಸಿಲ್ಲ, ಸಮಸ್ಯೆ ಆದಮೇಲೆ ಮಾಡಿಸಿದ್ದೀರಾ.
ಭಾರತ್ ಫೈನಾನ್ಸ್ ಯಾರಿದ್ದೀರಾ? ಭಾರತ್ ಫೈನಾನ್ಸ್
ನಿಮ್ಮಲ್ಲಿ ಯಾವ ಬ್ಯಾಂಕ್, ಎಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲಿ ಬ್ಯಾಕ್ಗ್ರೌಂಡ್ ಏನು, ಎಲ್ಲಿಂದ ರೆಕ್ರೂಟ್ ಮಾಡಿದ್ದೀರಾ, ಏನು ಕೆಲಸ ಮಾಡ್ತಾರೆ, ಯಾವುದೇ ರೀತಿ ಅವ್ರದ್ದು ಇದು ನಮಗೆ NOC PVC ತಗೊಂಡಿಲ್ಲ, ನಮ್ಮಿಂದ ನಮ್ಗೆ ಯಾವುದೇ ರೀತಿ ಡೀಟೇಲ್ಸ್ ಕೊಟ್ಟಿಲ್ಲ. ನಿಮ್ಮ ಫಸ್ಟ್ ಆಫ್ ಆಲ್ ನಮ್ಮ ಇವ್ರು ಹೇಳ್ದಂಗೆ ನಮಗೆ ನೀವು ಎಲ್ಲೆಲ್ಲಿದೆ ನಿಮ್ಮದು ಕಂಪ್ನಿ ಅನ್ನೋದೇ ಗೊತ್ತಿಲ್ಲ ನಮಗೆ.
ನಿಮ್ಮದು ಇದು ಏನೋ ಆಫೀಸು ಎಲ್ಲಿದೆ ಅಂತಲೇ ಗೊತ್ತಿಲ್ಲ ನಮಗೆ.
ಎಲ್ಲ ರೆಸಿಡೆನ್ಷಿಯಲ್ ಮನೆಗಳಲ್ಲಿ ಇಟ್ಕೊಂಡಿದ್ದಾರೆ sir.
And more over residential ಏರಿಯಾದಲ್ಲಿ ಹೆಂಗಪ್ಪ ಇಡ್ತೀರಾ?
ಇವ್ರ ಉದ್ದೇಶ ಏನಿರ್ಬೋದು?
ಫಸ್ಟ್ ಆಫ್ ಆಲ್ ರೆಸಿಡೆನ್ಷಿಯಲ್ ಇಟ್ಕೊಂಡ್ರೆ ಆ ಬಿಲ್ಡಿಂಗ್ ಓನರ್ ಇದ್ದಾನಲ್ಲ, ಅವನು ನೋಟಿಸ್ ಸರ್ವ್ ಮಾಡಿ.
ಹಾಂ ಸರ್, ಹೌದು, ಅದನ್ನೇ ಸರ್ ಈಗ ಬಿಲ್ಡಿಂಗ್ ಡೀಟೇಲ್ಸ್ ತೊಗೊಂಬರಕ್ಕೆ ಹೇಳಿದ್ದೀನಿ ಇದೆಲ್ಲ.
ಆ ಬಿಲ್ಡಿಂಗ್ ಓನರ್ ಇದ್ದಾನ, ಅವನು ನೋಟಿಸ್ ಸರ್ವ್ ಮಾಡಿ.
ಹೌದು
ರೆಸಿಡೆನ್ಷಿಯಲ್ ಪರ್ಪಸ್ ಕಟ್ಬಿಟ್ಟು ಅವ್ನು ಹೆಂಗೆ ಕಮರ್ಷಿಯಲ್ ರನ್ ಮಾಡ್ತಾನೋ ಕೇಳಿ.
ಹೌದು. ಬೆಲ್ ಸ್ಟಾರ್ ಯಾರಿದ್ದೀರಾ? ಬಂದಿಲ್ಲ, ನಿಂತ್ಕೊಳ್ಳಿ. ರೆಸಿಡೆನ್ಷಿಯಲ್ ಮನೇಲಿ ಇಟ್ಕೊಂಡಿದ್ದಾರೆ.
ಅವ್ನು ಓನರ್ ನೋಟಿಸ್ ಸರ್ವ್ ಮಾಡಪ್ಪ. ಕಮರ್ಷಿಯಲ್ ಹೆಂಗೆ ಮಾಡ್ತೀವಿ? ಕಮರ್ಷಿಯಲ್ ಹೆಂಗೆ ಕೊಟ್ಟಿದ್ದಾನೆ ನೀವು? ರೆಸಿಡೆನ್ಷಿಯಲ್ ಪರ್ಪಸ್ನ why converting residential to commercial? ಆಮೇಲೆ ಒಂದು ಕೆಲಸ ಮಾಡಿ, ಬೆಸ್ಕಾಮರ್ ಲೆಟ್ರ್ ಹಾಕಿ.
ಹಾಂ ಸರ್,
ಫೈನ್ ಬರೆದ್ರೆ 3 ಲಕ್ಷ 4 ಲಕ್ಷ ಫೈನ್ ಬರ್ತೀವಿ.
ಬೆಸ್ಕಾಮ್ ಅವರೇ ಕಮರ್ಷಿಯಲ್ ಮಾಡಿ ಕೊಟ್ಟಿದ್ದಾರೆ.
ಹಾಂ,
ಬೆಸ್ಕಾಮ್ ಇಂದಾನೆ ಕಮರ್ಷಿಯಲ್ ಮಾಡಿಸ್ಕೊಂಡು.
ಕಮರ್ಷಿಯಲ್ ಮಾಡಿಸ್ತಿದ್ದೀರಾ?
ಮಾಡಿಸ್ಕೊಂಡಿದ್ದೀರಾ?
ಬೆಸ್ಕಾಮ್ದಾಯ್ತು, ಇವ್ರದ್ದು ಬರೀಯಪ್ಪ. ಇದು ಬರೀ ರೆಸಿಡೆನ್ಷಿಯಲ್ ಪರ್ಪಸ್ನ ಹೆಂಗೆ ಕಮರ್ಷಿಯಲ್ ಮಾಡ್ತಾರೆ?
ಹೌದು.